ಎಲ್ಲರಿಗೂ ನಮಸ್ಕಾರ. ಇದು ಈ ಬೆಳಗಿನ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಆದಷ್ಟು ಶೇರ್ ಮಾಡಿ. ಅದರಂತೆ ಸಾಧ್ಯ ಆದರೆ ಸಾಧ್ಯ ಆದಷ್ಟು ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಸದಾ ಇರಲಿ. ಎಸ್, ಇವತ್ತು ಕರ್ನಾಟಕದ ರಾಜಕೀಯ ದೃಷ್ಟಿಯಿಂದ ಬಹಳ ಮಹತ್ವದ ದಿನ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ರಾಜಕೀಯ ಭವಿಷ್ಯ, ಕಾಂಗ್ರೆಸ್ ಪಕ್ಷದ ರಾಜಕೀಯ ಭವಿಷ್ಯ ಎಲ್ಲವೂ ಕೂಡ ಇವತ್ತು ನಿರ್ಧಾರವಾಗುವ ಸಾಧ್ಯತೆ ಇದೆ. ಹೈಕೋರ್ಟ್ನಲ್ಲಿ ಏನು ಪ್ರಾಸಿಕ್ಯೂಷನ್ಗೆ ಸಂಬಂಧಪಟ್ಟ ಹಾಗೆ ಪ್ರಕರಣ ನಡೀತಾ ಇದೆ. ಆ ಪ್ರಕರಣದ ವಿಚಾರಣೆ ಇವತ್ತು ಮುಂದುವರಿಯುತ್ತೆ. ಮಧ್ಯಾಹ್ನ 2:30ಗೆ ವಿಚಾರಣೆ ಮುಗಿದು ಸಂಜೆ ಹೊತ್ತಿಗೆ ವಾದ ಪ್ರತಿವಾದಗಳು ಮುಗಿಬಹುದು. ಮುಗಿದ್ರೆ ನಂತರ ನ್ಯಾಯಾಧೀಶರು ತಮ್ಮ ತೀರ್ಪನ್ನು ನೀಡಬಹುದು ಅಥವಾ ತೀರ್ಪನ್ನು ಕಾದಿರಿಸ್ಬೋದು. ನೋಡೋಣ ಅದೇನಾಗುತ್ತೆ ಅಂತ. ನಾನು ಅದ್ರ ಬಗ್ಗೆ ಈಗ ಮಾತನಾಡ್ತಾ ಇಲ್ಲ, ಆದರೆ ಸಂಜೆ ಮಾತನಾಡ. ನಾನು ಮಾತನಾಡ್ತಾ ಇರುವುದು ಇವತ್ತು ಈ ಸ್ವಾಮಿಗಳ ಜಗತ್ತಿನ ಬಗ್ಗೆ. ಸ್ವಾಮಿಗಳು ಅಂದರೆ ಕೇವಲ ಹಿಂದೂ ಸ್ವಾಮಿಗಳು ಮಾತ್ರ ಅಲ್ಲ, ಮಠಾಧೀಶರುಗಳು, ಪಾದ್ರಿಗಳು, ಅದರಂತೆ ಮೌಲ್ವಿಗಳು, ಅವ್ರ ಜಗತ್ತೇ ಬೇರೆ, ಅದ್ಭುತ. ಅವರು ದೇವರ ಸರ್ವ ನೇರವಾಗಿ ದೇವರಿಗೆ ಸಂಪರ್ಕ ಇರೋ ಜನ. ಸೊ ಭಾಳ ಅತ್ಯುತ್ತಮವಾದ ದಂಧೆ ಯಾವುದಿದೆ ಅಂದರೆ ನೀವು ಮಠಾಧೀಶರಾಗೋದು, ಮೌಲ್ಯ ಆಗೋದು, ಪಾದ್ರಿ ಆಗೋದು. ಎನಿವೆ ನಾನು ಇವತ್ತು 3 ಮಠಾಧೀಶರ ಬಗ್ಗೆ ಮಾತನಾಡಬೇಕು. ಸೊ ಇದು ಯಾವುದು ಕಾಂಟ್ರವರ್ಸಿ, ಯಾವುದು ಕಾಂಟ್ರವರ್ಸಿ ಎಲ್ಲ ತಾವು ತೀರ್ಮಾನ ತಗೊಳ್ಳಿ. ಒಂದು ಸಿರಿಗೆರೆಯ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮಿಗಳು, ಅವ್ರನ್ನ ಎತ್ತಾಕುವ ಯತ್ನ ನಡೀತಾ ಇದೆ. ಇನ್ನೊಬ್ಬರು ಪಂಡಿತಾರಾಧ್ಯ ಸ್ವಾಮೀಜಿಗಳು, ಚಿಂತಕರು, ಬಸವತತ್ವ ಪ್ರತಿಪಾದಕರು, ಅವ್ರ ಮೇಲೆ ಕೂಡ ದಾಳಿ ನಡೀತಾ ಇದೆ. ಇನ್ನೊಬ್ಬರ ಮೇಲೆ ದಾಳಿ ನಡೀತಾ ಇಲ್ಲ, ಅವ್ರು ಬ್ರಾಹ್ಮಣ ಸ್ವಾಮಿಗಳು, ಅವರು ಒಂದು ಅದ್ಭುತವಾದ ಹೇಳಿಕೆ ಕೊಟ್ಟಿದ್ದಾರೆ. ಸೊ ಆ ಹೇಳಿಕೆಯಿಂದ ನಾನು ಇವತ್ತಿನ ವಿಶ್ಲೇಷಣೆ ಪ್ರಾರಂಭಿಸ್ಬೋದು ಅನ್ಸುತ್ತೆ. ಅವರು ಉಡುಪಿಯ ಪಂಚಪೀಠಕ್ಕೆ ಸಂಬಂಧಪಟ್ಟವರು, ಪರ್ಯಾಯ ಸ್ವಾಮಿಗಳು ಸುಗುಣೇಂದ್ರ ತೀರ್ಥ ಸ್ವಾಮೀಜಿಗಳು. ಅವರು ಒಂದು ಮಾತನ್ನ ನಿನ್ನೆ ಹೇಳಿದ್ದಾರೆ. ಅದೇನದು ಮಾತು? ಎಲ್ಲರೂ ತಿಳಿದುಕೊಳ್ಬೇಕಾದ ಮಾತು. ನಿಮಗೆ ಸ್ವರ್ಗಕ್ಕೆ ಹೋಗಬೇಕು ಅಂತಿದ್ರೆ ತಾವು ಸಂಸ್ಕೃತ ಕಲೀಲೇಬೇಕು. ಯಾರಿಗೆ ಸಂಸ್ಕೃತ ಬರಲ್ವೋ ಅವರಿಗೆ ಸ್ವರ್ಗದ ಬಾಗಿಲು ತೆರೆದುಕೊಳ್ಳಲ್ಲ. ಎಂಥ ಅದ್ಭುತವಾದ ಮಾತ್ರಿ ಇದು. ಇದು ಪ್ರವಚನೋ ಆಶೀರ್ವಾದನೋ ಏನೋ ಗೊತ್ತು. ಸೊ ಸ್ವರ್ಗದ ಬಾಗಿಲು ತೆಗೆದುಕೊಳ್ಳೋದಕ್ಕೆ ನೀವು ಸಂಸ್ಕೃತ ಕಲೀಲೇಬೇಕು. ಸಂಸ್ಕೃತ ಕಲಿದಿದ್ದರೆ ನಿಮಗೆ ಸ್ವರ್ಗದ ಬಾಗಿಲು ತೆರೆಯಲ್ಲ.
ಅರ್ಥ ಆಯ್ತಲ್ವಾ? ಸೊ ಇದ್ರ ಬಗ್ಗೆ ವಿಶ್ಲೇಷಣೆ ಮಾಡೋಣ. ಒಂದು, ಸುಗುಣೇಂದ್ರ ತೀರ್ಥರು ಯಾವಾಗ ಸ್ವರ್ಗಕ್ಕೆ ಹೋಗಿ ನೋಡ್ಕೊ ಬಂದಿದ್ದಾರೆ? ಅವರೇನಾದ್ರು ಹೋದಾಗ ಅಲ್ಲಿ ದ್ವಾರಪಾಲಕರು ಅವರು ತಡೆದ್ರ? ಸಂಸ್ಕೃತ ಕಲ್ತವ್ರನ್ನ ಮಾತ್ರ ಮೇಲ್ ಕಳಿಸ್ಕೊಡಿ ಅಂತ ಹೇಳಿದ್ರ? ಈ ಪ್ರಶ್ನೆಗೆ ಉತ್ತರ ಬೇಕು. ಅದ್ರ ಜೊತೆಗೆ ಸ್ವರ್ಗ ಎಲ್ಲಿದೆ? ಮ್ಯಾಲಿದೆಯಾ, ಕೆಳಗಿದೆಯಾ, ಎಲ್ಲಿದೆ? ಎಷ್ಟು ಕಿಲೋಮೀಟರ್ ದೂರ ಆಗುತ್ತೆ ಅಲ್ಲಿಂದ ಸ್ವರ್ಗಕ್ಕೆ? ಯಾವ ವಾಹನದಲ್ಲಿ ಹೋಗ್ಬೇಕು? ಈ ವಿವರಗಳನ್ನು ಸ್ವಾಮೀಜಿ ನೀಡಿಲ್ಲ ಸುಗುಣೇಂದ್ರ ತೀರ್ಥರು. ಅದರ ಜೊತೆಗೆ ಒಂದು ಅವರು ಹೇಳುವ ಮಾತು ಅಂದರೆ, ಈ ದೇಶದಲ್ಲಿ ಎಷ್ಟು ಪರ್ಸೆಂಟೇಜ್ ಜನರಿಗೆ ಸಂಸ್ಕೃತ ಬರುತ್ತೆ ನೋಡಿ. ಸೊ ಬ್ರಾಹ್ಮಣರು 3% ಇದ್ದಾರೆ, ಆ 3% ಬ್ರಾಹ್ಮಣರಿಗೂ ಸಂಸ್ಕೃತ ಬರಲ್ಲ ಅಲ್ವಾ? ಸೊ ಇಡೀ ದೇಶದ ಜನಸಂಖ್ಯೆಯಲ್ಲಿ ಎಷ್ಟು ಪರ್ಸೆಂಟೇಜ್ ಜನರಿಗೆ ಸಂಸ್ಕೃತ ಬರುತ್ತೆ, ಅವರಿಗೆ ಸೀಟ್ ರಿಸರ್ವ್ ಮಾಡಲಾಗಿದೆ ಸ್ವರ್ಗದಲ್ಲಿ. ಈ ಸ್ವಾಮೀಜಿ ಈ ಪರ್ಸೆಂಟೇಜ್ ಜನರಿಗಾಗಿ ಸ್ವರ್ಗವನ್ನು ಅಲ್ಲಿ ಸೀಟ್ ರಿಸರ್ವ್ ಮಾಡಿದ್ದಾರೆ ಮತ್ತು ಉಳಿದವರಿಗೆ ಪ್ರವೇಶ ಇಲ್ಲ ಅನ್ನುವ ಮಾತನ್ನು ಹೇಳ್ತಿದ್ದಾರೆ. ಯಾರಿಗೆ ಪ್ರವೇಶ ಇಲ್ಲ? ದಲಿತರಿಗೆ, ಬುಡಕಟ್ಟು ಜನಾಂಗದವರಿಗೆ ಅಲ್ವಾ, ಹಿಂದುಳಿದ ವರ್ಗದವರಿಗೆ. ಇವರಿಗೆಲ್ಲ ಸ್ವರ್ಗದ ಬಾಗಿಲನ್ನು ಹಾಕಿಸಲಾಗಿದೆ. ಸುಗುಣೇಂದ್ರ ತೀರ್ಥ ಸ್ವಾಮೀಜಿ ಅದನ್ನು ಮನಸ್ಸಿನಲ್ಲಿ ಇರೋದನ್ನು ಹೊರಗಡೆ ಹೇಳಿದ್ದಾರೆ. ಸ್ವರ್ಗ ಅನ್ನೋದು ಈ ಪರ್ಸೆಂಟೇಜ್ ಜನರಿಗೆ ಮಾತ್ರ, ಉಳಿದವರಿಗೆ ಅಲ್ಲ. ಉಳಿದವರು ಸ್ವರ್ಗದ ಬಗ್ಗೆ ಆಲೋಚನೆ ಮಾಡಿಕೊಡುದು, ಅವರಿಗೆ ಸ್ವರ್ಗದಲ್ಲಿ ಜಾಗ ಇಲ್ಲ. ಈ ಉಡುಪಿಯ ಸ್ವಾಮಿಗಳೇನಿದ್ದಾರೆ ಅವರ ಎದುರು ಪ್ರಭುತ್ವ ತಲೆಬಾಗತ್ತೆ. ಮೋದಿಯವರು ಹೋಗಿ ಅವರ ಪಾದ ತೊಳಿತಾರೆ ಬೇಕಾದರೆ, ಅಮಿತ್ ಶಾ ಹೋಗಿ ಪಾದ ತೊಳಿತಾರೆ, ಜಡ್ಜರು ನ್ಯಾಯಾಧೀಶರು ಹೋಗಿ ಪಾದ ತೊಳಿತಾರೆ ಅಲ್ವಾ? ಅಷ್ಟು ಪವರ್ಫುಲ್ ಮಠಗಳು, ಪಂಚಪೀಠಗಳೇ ಹಾಗೆ. ಯಾಕಂದರೆ ಅವರಿಗೆ ಕೃಷ್ಣನ ಸಾನ್ನಿಧ್ಯ ಇದೆ ಅಂತ. ಸೊ ಈ ಕಾರಣಕ್ಕಾಗಿ ಅವರಿಗೆ ಹೆಚ್ಚಿನ ಮಹತ್ವ ಇದೆ ಈ ಸ್ವಾಮಿಗಳಿಗೆ. ಅದರಲ್ಲೂ ಬೇರೆ ಅವರು ಬ್ರಾಹ್ಮಣ ಸ್ವಾಮಿಗಳು ಬೇರೆ, ಅದು ಗೌರವ ಜಾಸ್ತಿ ಅವರಿಗೊಂಥರ. ಈ ಸ್ವರ್ಗದಲ್ಲಿ ಸೀಟ್ ರಿಸರ್ವ್ ಮಾಡುವ ಎಲ್ಲ ಅಧಿಕಾರ ಇದೆ. ಯಾವ ಸ್ಥಿತಿ ಬಂತು ಅನ್ನೋದನ್ನು ನೋಡಿ, ಮೂರ್ಖತನದ ಪರಮಾವಧಿ ಅಂತ ಇಡೀ ಮಠದ ವ್ಯವಸ್ಥೆ ಇದೆಯಲ್ಲ, ಇದು ಬಹಳ ಅಪಾಯಕಾರಿಯಾದದ್ದು. ನಾನಂತೂ ಮೊದಲಿಂದ ಈ ಮಠದ ವ್ಯವಸ್ಥೆಯನ್ನು ವಿರೋಧಿಸ್ತಾ ಬಂದವನು. ಆ ಕಾರಣಕ್ಕಾಗಿ ನಾನು ಹುಟ್ಟಿದ ಜಾತಿಯಿಂದ ನನ್ನ ಹೊರಗಾಕಿ 40 ವರ್ಷಗಳ ಮೇಲೆ ಕಳೆದು ಹೋಗ್ಬಿಟ್ಟಿವೆ. ಸೊ ನಾನು ಸಂತೋಷ ಪಟ್ಟಿದ್ದೇನೆ, ನಾನು ನನ್ನನ್ನು ಜಾತಿಯಿಂದ ಹೊರಗಾಕಿದ್ದೆ, ಯಾಕಂದರೆ ನಾನು ಜಾತಿಯಿಂದ ಅತೀತನಾಗಿದ್ದೇನೆ ಇವತ್ತು.
ಯಾಕೆಂದರೆ ಜಾತಿಯನ್ನು ಸಂರಕ್ಷಿಸುವ ಮಠದ ವ್ಯವಸ್ಥೆ ನನ್ನನ್ನು ಹೊರಗೆ ಹಾಕಿದೆ. ಆದ್ದರಿಂದ ನಾನಿವತ್ತು ನನ್ನ ಆ ಯಾವುದೇ ಧರ್ಮಕ್ಕೆ ಜಾತಿಗೆ ಸೇರಿದವನಲ್ಲ. ಸೊ ಆದ್ದರಿಂದ ನನಗೆ ಹೇಳುವ ಹಕ್ಕಿದೆ. ಬ್ರಾಹ್ಮಣ ಆ ಮಠದ ವಿರುದ್ಧ ಹೋರಾಟ ಮಾಡಿ, ಗಲಾಟೆಗಳ ಮಾಡಿ, ಇನ್ನೊಂದಾಗಿ ಮತ್ತೊಂದಾಗಿ ಹೊಡೆದಾಟಗಳಾಗಿ ನನ್ನನ್ನು ಊರಿಂದನೇ ಹೊರಗೆ ಹಾಕಲಾಗಿದೆ. ಸೊ ಆದ್ದರಿಂದ ನನಗದನ್ನು ಮಾತನಾಡುವ ಹಕ್ಕು ಅಧಿಕಾರ ಇದೆ ಅಂತ. ಸೊ ಇಂತಹ ಮೂರ್ಖ ಸ್ವಾಮೀಜಿಗಳ ಭಕ್ತರು ಮೂರ್ಖರಾಗದೆ ಇನ್ನೇನಕ್ಕೆ ಸಾಧ್ಯ? ಇಲ್ಲಿಯ ಬದುಕಿನ ಬಗ್ಗೆ ಮಾತನಾಡಿ ಅಂದರೆ ಸ್ವರ್ಗದ ಬಾಗಿಲು ತೆಗೆಯೋ ಬಗ್ಗೆ ಮಾತನಾಡ್ತಾರೆ. ಒಂಥರ ಏನು ಗೊತ್ತಾ ನಿಮಗೆ, ಭಾಷಾ ಸಮಸ್ಯೆ ನಾನು ನೋಡ್ತಾ ಬಂದಿದ್ದೇನೆ. ಭಾಷೆಗಳ ನಡುವೆ ಸಮಸ್ಯೆಗಳು ನಡೀತವೆ. ನೀವು ಗಡಿ ಪ್ರದೇಶಗಳಿಗೆ ಹೋದರೆ, ನೀವು ಬೆಳಗಾವಿಗೆ ಹೋಗಿ, ನಾನು ಓದಿದ್ದೆಲ್ಲ ಬೆಳಗಾವಿಯಲ್ಲಿ ನೋಡಿ, ಅಲ್ಲಿ ಕನ್ನಡ ಮರಾಠಿ ಜಗಳಗಳಿವೆ. ನಾವು ಬೆಂಗಳೂರಿಗೆ ಬಂದಾಗ ಕನ್ನಡ ತಮಿಳು ಗಲಾಟೆಗಳಿತ್ತು ಅಲ್ವಾ? ಇದು ಇದ್ದೇ ಇರುತ್ತೆ. ಯಾಕಂದರೆ ಭಾಷೆ ಅನ್ನೋದು ಒಂದು ಸಂಸ್ಕೃತಿ, ಬದುಕುವ ವಿಧಾನ. ಒಂದು ಭಾಷೆ ಅದು ಕೇವಲ ಶಬ್ದಗಳ ಸಮೂಹ ಅಲ್ಲ. ಭಾಷೆಗೆ ಒಂದು ನೆನಪು ಅಂತಿರುತ್ತೆ. ಭಾಷೆಗಿರುವ ನೆನಪು ಬಹಳ ಬಹಳ ಮುಖ್ಯವಾದದ್ದು. ಭಾಷೆ ನೆನಪು ಏನಿದೆ ಅದು ನೆನಪಿನ ಸರಪಳಿ ಇದ್ದಾಗ ತಗೊಬರುತ್ತೆ. ಅದು I agree for that. ಅದರಿಂದ ಆದರೆ ದೇವಲೋಕದಲ್ಲೂ ಸ್ವರ್ಗದಲ್ಲೂ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಪ್ರಾರಂಭ ಆಯ್ತಲ್ಲ ಸ್ವಾಮಿ, ಅದು ನನಗೆ ಶಾಕಿಂಗ್ ಆದ್ದು. ನಾವು ಮಾನವ ಸಹಜವಾಗಿ ಹುರುಮಾನವರು ಕನ್ನಡವನ್ನು ಪ್ರೀತಿಸ್ತೇವೆ, ಕನ್ನಡ ಇತಿಹಾಸ. ಸೊ ಸ್ವರ್ಗದಲ್ಲಿ ಇರೋರಿಗೂ ಭಾಷೆ ಸಮಸ್ಯೆನಾ? ಇಲ್ಲಿ ಇಂಥ ಲ್ಯಾಂಗ್ವೇಜೇ ಕಲ್ತ್ಕೊ ಬರಬೇಕು ಅಂದರೆ ಸ್ವರ್ಗದಲ್ಲಿ ಇರೋರಿಗೆ ಬೇರೆ ಲ್ಯಾಂಗ್ವೇಜ್ ಬರಲ್ವಾ? ಅದು ಯಾವ ರೀತಿ ದೇವರಾಗ್ತಾರೆ ಅವರು? ಅದನ್ನು ಸುಗುಣೇಂದ್ರ ಸ್ವಾಮೀಜಿನ ಇನ್ನೊಬ್ಬರು ಸ್ವಾಮೀಜಿನ ಹೇಳ್ಬೇಕು, ಪಂಚಪೀಠದ they will have to clarify. ಅವರ ಮಠದವರೆಲ್ಲ ಹೇಳ್ಬೇಕಪ್ಪ, ಯಾಕೆ ಅದು ಸ್ವರ್ಗದಲ್ಲಿ ಇದೇ ಲ್ಯಾಂಗ್ವೇಜು ಅಂತ ಕಡ್ಡಾಯ ಮಾಡಿದ್ದಾರೆ. ಬೇರೆ ಇಲ್ಲಿ ಈ ಭೂಲೋಕದಲ್ಲೇ ಭಾಷೆ ಕಡ್ಡಾಯ ಮಾಡೋಕ್ಕಾಗಲ್ಲ ನೀವು ಅಲ್ವಾ? ಹಾಗಿರುವಾಗ ಅಲ್ಲಿ ಯಾಕೆ ಸ್ವರ್ಗದಲ್ಲಿ ಕಡ್ಡಾಯ ಮಾಡಿದ್ದಾರೆ ಗೊತ್ತಿಲ್ಲ ನನಗೆ. ಬಟ್ ಏನಿವೆ ಸ್ವಾಮಿಗಳ ಜಗತ್ತಾಗೆ ಈ ಸ್ವಾಮಿಗಳಾಗುವಂಥದ್ದು ಇದೆಯಲ್ಲ, ಅದರಂಥ ಅತ್ಯುತ್ತಮವಾದ ದಂಧೆ ಯಾವುದೂ ಇಲ್ಲ. ಜನ ಎಲ್ಲ ಖಾಲಿ ಬೀಳ್ತಾರೆ, ನಮಸ್ಕಾರ ಮಾಡ್ತಾರೆ, ರಾಜಕೀಯ ಶಕ್ತಿ ಬರ್ತಾ ಹೋಗುತ್ತೆ, ಬಳಸ್ಕೋಬಹುದು. ನಿಮ್ಗೆ ಗೊತ್ತಿದೆ, ಸ್ವಾಮಿಗಳು ಇವತ್ತು ರಾಜಕೀಯದ ಒಂದು ಬಹಳ ಪ್ರಬಲ ಶಕ್ತಿಯಾಗಿ ಹೊಮ್ಮಿದ್ದಾರೆ. Yadiyoorappa ಜೈಲಿಗೆ ಹೋದ ಲಿಂಗಾಯತ್ ಸ್ವಾಮಿಗಳೆಲ್ಲ ಹೊರಗಡೆ ಬಂದಿದ್ರು. ಈಗ ಸಿದ್ದರಾಮಯ್ಯನ ಪ್ರಾಬ್ಲಮ್ ಆದಾಗ ಎಲ್ಲ ಬ್ಯಾಕ್ವರ್ಡ್ ಕ್ಲಾಸ್ ಸ್ವಾಮಿಗಳೆಲ್ಲ ಬಂದವ್ರಿಗೆ ಬೆಂಬಲ ಕೊಟ್ಟರು. ಇದಕ್ಕೆ ಹೀಗೆ ಬೆಂಬಲ ಕೊಟ್ಟ ಸ್ವಾಮಿಗಳಿಗೆ ರಾಜಕಾರಣಿಗಳು ಪ್ರತಿಯಾಗಿ ಏನಾದ್ರು ಕೊಡಲೇಬೇಕು. ಅವ್ರು ಸುಮ್ಮನೆ ಇದನ್ನು ಮಾಡುವವರಲ್ಲ ಅಂತ. ಇಂಥ ಸಪ್ರೇಟ್ ಅವರಿಗೆ ಅಂದರೆ ಪ್ರತ್ಯೇಕವಾಗಿ ಅಥವಾ ಇದಾಗಿ ತಮಗೇನಾದ್ರು ಸಿಗುತ್ತೆ ಅಂತಂದ್ರೆ ಮಾತ್ರ ಮಾಡ್ತಾರೆ. ಸೊ ಈ ಜಾತಿಗಳ ಒಂದು ಬಹುದೊಡ್ಡ ಬಿಸಿ ಅಂಗಳವಾಗಿ ಈ ಪರಿವರ್ತನೆ ಆಗಿದೆ. ಸೊ ಇನ್ನೆರಡು ಸ್ವಾಮಿಗಳ ಗಲಾಟೆ ನೋಡಿ. ಸೊ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮಿಗಳು, ಸಿರಿಗೆರೆ ಮಠ ಬಹಳ ಹಳೆಯ ಮಠ ಅದು, ಅದಕ್ಕೆ ಒಂಥರ ಇತಿಹಾಸ ಇತ್ತು. ಇವನ್ ಅಲ್ಲಿ ನ್ಯಾಯ ಪಂಚಾಯಿತಿ ಕೂಡ ಮಾಡ್ತಾಯಿದ್ರು ಸಿರಿಗೆರೆಯಲ್ಲಿ, ಮಾಡ್ತಾ ಬಂದಿದ್ದಾರೆ. ಅಂದರೆ ಆ ಪ್ರದೇಶದಲ್ಲಿ ಏನಾದರೂ ಭೂ ವ್ಯಾಜ್ಯ ಇನ್ನೊಂದು ಮತ್ತೊಂದು ಆದರೆ ಆ ಸ್ವಾಮಿಗಳು ಕುಳಿತು ನ್ಯಾಯಾಲಯದಂತೆ ಕೆಲಸ ಮಾಡ್ತಾರೆ. ಅದು ಕಾಂಟ್ರವರ್ಸಿ ಆಗಿ ಕೂತಿದೆ. ಆ ಸ್ವಾಮಿಗಳ ವಿರುದ್ಧ, ಅವರ ವಿರುದ್ಧ ಹಾಗೂ ಪಡಿತಾರಾಧ್ಯರ ವಿರುದ್ಧ, ಇಬ್ಬರ ವಿರುದ್ಧನೂ ಲಿಂಗಾಯತ ಸಮುದಾಯದವರು, ವೀರಶೈವ ಲಿಂಗಾಯತರು ಎದ್ದು ನಿಂತಿದ್ದಾರೆ. ಸೊ ದಾವಣಗೆರೆಯ ದೊರೆಗಳಿದಾರಲ್ವ, ಶಾಮನೂರು ಶಿವಶಂಕರಪ್ಪ ಅವರ ನಾಯಕತ್ವದಲ್ಲಿ ಪ್ರಾರಂಭ ಆಗಿದೆ. ಅವರ ಆರೋಪ ಏನು ಆಗಿದ್ರೆ, ಇದು ಕುತೂಹಲಕರವಾದ್ದು. ಶಿವಮೂರ್ತಿ ಶಿವಾಚಾರ್ಯ ಸ್ವಾಮಿಗಳು ಮಠದ ಆಸ್ತಿಗಳನ್ನೆಲ್ಲ ಏನಿದೆ ಅದು ತಮ್ಮ ಸಿಂಗಲ್ ಟ್ರಸ್ಟ್ಗೆ, ಸೊ ಒಬ್ಬರೇ ಧರ್ಮದರ್ಶಿ ಇರುವ ಟ್ರಸ್ಟ್ಗೆ ಇಡೀ ಇದನ್ನು ಟ್ರಾನ್ಸ್ಫರ್ ಮಾಡಿದ್ದಾರೆ ಅನ್ನೋದು ಆರೋಪ. ಎಲ್ಲ ಆಸ್ತಿಗಳು, ಮಠದ ಆಸ್ತಿಗಳು, ಅದು ಎಷ್ಟೋ ಸಾವಿರ ಕೋಟಿ ಇದೆಯಂತೆ, 2000 ಕೋಟಿನೋ 5000 ಕೋಟಿನೋ ಎಷ್ಟೋ, ನಾನು ಅಂಕಿಅಂಶ ಮರ್ತು ಬಿಟ್ಟಿದ್ದೀನಿ. ಇರುತ್ತೆ ಬಿಡಿ, ಮಠಗಳಿಗಿರುವ ಆಸ್ತಿ ಇನ್ನೆಲ್ಲೂ ಇರಲ್ಲ. ಅದನ್ನು ಸಿಂಗಲ್ ಟ್ರಸ್ಟಿ ಇರುವ ಟ್ರಸ್ಟ್ಗೆ ಅದನ್ನು ಟ್ರಾನ್ಸ್ಫರ್ ಮಾಡಲಾಗಿದೆ. ಮತ್ತು ಶಿವಮೂರ್ತಿ ಶಿವಾಚಾರ್ಯ ಸ್ವಾಮಿಗಳು ಅದಕ್ಕೆ ಏಕಮೇವ ಟ್ರಸ್ಟಿಗಳು, ಅವ್ರಿಗೆ ಯಾಕೆ ಬೇಕು ಅಂತ ಪ್ರಶ್ನೆ. ನಿನ್ನೆ ಕೂಡ ಕೆಲವರು ದಾವಣಗೆರೆಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ರು. ಮಾಡಿಬಿಟ್ಟು ಈ ಪ್ರಶ್ನೆಯನ್ನು ಮುಂದಿಟ್ಟರು. ಸ್ವಾಮಿಗಳಾದವರು ಸರ್ವಸಂಗ ಪರಿತ್ಯಾಗಿಗಳಾಗಬೇಕು, ಅವರಿಗೆ ಯಾಕೆ ಇಷ್ಟು ಆಸ್ತಿ ಬೇಕು ಅನ್ನೋದು. ಇದು ಇಡೀ ಇವತ್ತಿನ ಮಠದ ವ್ಯವಸ್ಥೆ ಯಾವ ರೀತಿ ಇದೆ ಅನ್ನೋದನ್ನು ತೋರಿಸ್ಕೊಡುತ್ತೆ. ಸ್ವಾಮಿಗಳಾಗುವುದೇನೆ ಆಸ್ತಿ ಮಾಡುವುದಕ್ಕೆ, ಕಾಸು ಹೊಡೆಯೋದಕ್ಕೆ, ಇನ್ನೊಂದಕ್ಕೆ ಅನ್ನುವ ಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ನಾವು ಮಠದ ವ್ಯವಸ್ಥೆಯ ಪಾವಿತ್ರ್ಯತೆಯ ಬಗ್ಗೆ ಮಾತನಾಡಿದರೆ ಅದು ಇಲ್ಲವೇ ಇಲ್ಲ. ನಮಗೆ ಮಠಾಧೀಶರುಗಳು ಎರಡು ಕಾರಣಗಳಿಗಾಗಬೇಕಾಗತ್ತೆ. ಒಂದು, ಆಧ್ಯಾತ್ಮಿಕತೆಯನ್ನು, ಧರ್ಮವನ್ನು ನಿಮಗೆ ಬೋಧಿಸುವುದಕ್ಕೆ ಮತ್ತು ವಿಶ್ಲೇಷಿಸುವುದಕ್ಕೆ. ಅದರ ಜೊತೆಗೆ ಇವತ್ತಿನ ಸಾಮಾಜಿಕ ಬದುಕು ಏನಿದೆ ಅದಕ್ಕೂ ಧರ್ಮಕ್ಕೂ ಇರುವ ಸಂಬಂಧ. ಇನ್ನೊಂದು, ಎಲ್ಲ ಜಾತಿ ಸಮುದಾಯಗಳು ಕೂಡ ಒಗ್ಗಟ್ಟಾಗುವುದಕ್ಕೆ, ಎಸ್ಪೆಷಲಿ ಹಿಂದುಳಿದ ವರ್ಗದ ಸ್ವಾಮಿಗಳು ಮತ್ತೊಬ್ಬರು, ಅವರಿಗೊಂದು ಮಠ, ಒಂದು ಸ್ವಾಮಿ ಅನ್ನೋದು ಬೇಕಾಗತ್ತೆ. ಅದೊಂಥರ ಅಂಬ್ರೆಲ್ಲಾ ಇದ್ದ ಹಾಗೆ. ಆ ಅಂಬ್ರೆಲ್ಲಾದ ಅಡಿಯಲ್ಲಿ ಒಗ್ಗಟ್ಟಾಗುವುದಕ್ಕೆ ಕಾರಣ ಆಗತ್ತೆ. ಸೊ ಇವತ್ತು ಮಠಾಧೀಶರುಗಳು ಧರ್ಮದ ಬಗ್ಗೆ ವಿಶ್ಲೇಷಿಸುವುದನ್ನು ಮತ್ತೊಂದನ್ನು ನಿಲ್ಲಿಸ್ಬಿಟ್ಟಿದ್ದಾರೆ. ಮಠಾಧೀಶರುಗಳು ಬೇರೆ ರೀತಿ ಇದ್ದಿದ್ದರೆ ದಾಳಿ ಆಗುತ್ತೆ. ಈಗ ನಾನು ಪಂಡಿತಾರಾಧ್ಯ ಸ್ವಾಮೀಜಿ ಬಗ್ಗೆ ಹೇಳಿದೆ, ಅವರು ನಿಜವಾದ ಬಸವ ಅನುಯಾಯಿಗಳು ಅಂತ.
ಬಸವಣ್ಣನ ವಚನಗಳಿವೆ, ಇನ್ನೊಂದಿವೆ, ಅದನ್ನು ನಂಬಿದವರು ಮತ್ತು ವಿಶ್ಲೇಷಿಸುವವರು. ಮತ್ತು ಆಧುನಿಕತೆ ಇದೆಯಲ್ಲ, ಆಧುನಿಕ ವಿಚಾರಧಾರೆ, ವೈಜ್ಞಾನಿಕ ಮನಸ್ಥಿತಿ ಎಲ್ಲವನ್ನ ಕೂಡ ಪ್ರತಿಪಾದಿಸ್ತಾ ಇರೋರು. ಈಗ ಅವ್ರ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಯಾಕೆಂದರೆ ಈ ಗೊಡ್ಡು ಸಂಪ್ರದಾಯ ಅನ್ನೋದೇನಿರುತ್ತಲ್ಲ, ಆ ಸಂಪ್ರದಾಯವನ್ನು ಅವರು ವಿರೋಧಿಸ್ತಿದ್ದಾರೆ. ಜನ ಅದಕ್ಕೆ ಸಿದ್ಧ ಆಗಿಲ್ಲ. ಜನಕ್ಕೆ ಏನು ಬೇಕು ಅಂದ್ರೆ ಪಾದಪೂಜೆ ಜನ, ತೀರ್ಥ ಕುಡಿಯೋ ಜನ. ಅವರಿಗೆ ಹೊಸ ವಿಚಾರಧಾರೆ ಹೇಳಕ್ಕೆ ಹೋದ್ರೆ ಅವರು ಆಲೋಚನೆ ಮಾಡಲ್ಲ. ಅವರು ಗಣೇಶನ ಬಗ್ಗೆ ಹೇಳಿದ ಕಾಂಟ್ರವರ್ಸಿ ಆಯಿತು, ಇನ್ನೊಂದ್ರ ಬಗ್ಗೆ ಹೇಳಿದ ಕಾಂಟ್ರವರ್ಸಿ ಆಯಿತು. ಸೊ ಕಾರ್ಯಕ್ರಮಗಳಲ್ಲಿ ನೀವು ಬಸವಣ್ಣನ ವಚನ ಹೇಳಿ ಉಳಿದು ಬೇಡ ಅಂದರು, ಮಾತಾಡಿದ್ರೆ ಕಾಂಟ್ರವರ್ಸಿ. ಮತ್ತೆ ಅವರು ಸಾಂಸ್ಕೃತಿಕವಾಗಿ ಆ ಪ್ರದೇಶನ ಬೆಳೆಸೋದಕ್ಕೆ ಮಾಡ್ತಾ ಇರೋದು. ಅವ್ರು ನಾಟಕ ತಂಡ ಶಿವಸಂಚಾರ ಅಂತ ಮಾಡಿಬಿಟ್ಟು ನಾಟಕಗಳನ್ನ ಅದ್ಭುತವಾಗಿ ಜನರ ಮನಸ್ಸು ಅರಳುವುದಕ್ಕೆ, ವೈಜ್ಞಾನಿಕ ಮನಸ್ಥಿತಿ ಬೆಳೆಯುವುದಕ್ಕೆ ಏನೇನು ಮಾಡಬೇಕೋ ಅದನ್ನೆಲ್ಲ ಅವರು ಮಾಡ್ತಾ ಬಂದರು. ಶುರು ಆಯಿತು ನೋಡಿ, ಈಗ ಅವರಿಬ್ಬರ ಮೇಲೆ ದಾಳಿ ಮಾಡ್ತಿದ್ದಾರೆ. ಬೇರೆಯವರಲ್ಲ, ಬೇರೆ ಧರ್ಮದವರಲ್ಲ, ಅದೇ ಧರ್ಮಕ್ಕೆ, ಲಿಂಗಾಯತ ಧರ್ಮಕ್ಕೆ ಸೇರಿದವರು. ಅವರು ಗಲಾಟೆ ಪ್ರಾರಂಭ ಆಗಿದೆ. ಅದು ಯಾವ ಟರ್ನ್ ತಗೊಳತ್ತ ಗೊತ್ತಿಲ್ಲ. ಅದ್ರ ಜೊತೆ ಮೂಲಭೂತ ಪ್ರಶ್ನೆ ಅನ್ನೋದು ನಿಜ. ನೀವು ಟ್ರಸ್ಟ್ ಮಾಡಿಬಿಟ್ಟು, ನೀವು ಏಕಮೇವ ಟ್ರಸ್ಟಿ ಆಗ್ಬಿಟ್ಟು ಆಸ್ತಿಗಳನ್ನೆಲ್ಲ ಅದು ಮಾಡಿದ್ರೆ, ಅದ್ರ ಜೊತೆಗೆ ಅವರು ಇನ್ನೂ ತಮ್ಮ ಮರಿಯನ್ನು, ಇನ್ನೂ ಮರಿ ಅಂದರೆ ಇನ್ನೊಬ್ಬರು ಸ್ವಾಮಿ ರೆಡಿ ಮಾಡ್ಬೇಕಲ್ಲ, ಅದನ್ನ ಮಾಡಿಲ್ಲ ಅಂತ. ಅದು ಭಾಳಷ್ಟು ಸ್ವಾಮಿಗಳು ಮಾಡ್ತಾಯಿಲ್ಲ, ಕೆಲವು ಬ್ರಾಹ್ಮಣ ಮಠ ಸ್ವಾಮಿಗಳು ಮಾಡ್ತಾಯಿಲ್ಲ, ಅವರು ರೆಡಿ ಇಲ್ಲ ಅದಕ್ಕೆ. ಆದರೆ ದಿವಸ ನಾವೇ ಎಂಜಾಯ್ ಮಾಡೋಣ ಅಂತ. ಯಾರ್ಯಾವ್ದು ಆರೋಪಗಳಿರುವ ಸ್ವಾಮಿಗಳೆಲ್ಲ ಇದ್ದಾರೆ ಇಲ್ಲಿ, ಅತ್ಯಾಚಾರದ ಆರೋಪ, ಮತ್ತೊಂದು ಆರೋಪ ಅಂತ. ಅವರು ಇನ್ನೂ ಮರಿ ಮಾಡ್ಕೊಂಡಿಲ್ಲ, ಅಂದರೆ ಮತ್ತೊಬ್ಬ ಸ್ವಾಮಿ ನೇಮಕ ಮಾಡ್ಕೊಂಡಿಲ್ಲ ಅವರು. ಯಾಕಂದರೆ ಆದೇ ದಿವಸ ನಾವೇ ಎಂಜಾಯ್ ಮಾಡೋಣ, ನಾನು ದೇವ್ರ ಜೊತೆ ನೇರವಾಗಿ ಸಂಪರ್ಕ ಇರೋರಲ್ವ ನಾವೆಲ್ಲ. ಮೋದಿ ಹೇಳೋದಲ್ಲ, ನಾವು ಬಯೋಲಾಜಿಕಲ್ ಆಗಿ ಇಲ್ಲ ಅಂತ ಇಲೆಕ್ಷನ್ ಟೈಪಿಗೆ. ಅದೇ ರೀತಿ ಸ್ವಾಮಿಗಳು ಹಂಗೆ ನಂಬ್ತಾರೆ, ನಾವು ನೇರವಾಗಿ ದೇವ್ರ ಜೊತೆ ಡೈರೆಕ್ಟ್ ಕನೆಕ್ಷನ್ ಇದೆ ನಮ್ಮದು, ಹಾಟ್ಲೈನು. ನಾವು ದೇವ್ರ ಜೊತೆ ಹಾಟ್ ಹಾಟ್ ಆಗಿ ಮಾತಾಡ್ತೀವಿ. ಯಾರ ಹತ್ರ ಹಾಟ್ ಆಗಿ ಮಾತಾಡ್ತಾರೆ ಗೊತ್ತಿಲ್ಲ, ಅದು ಅವ್ರ ಮೊಬೈಲ್ ಗಿಬೈಲ್ ತೆಗೆದು ನೋಡೋರು ಗೊತ್ತಾಗತ್ತೆ ಹಲವು ಪ್ರಕರಣಗಳು. ಹಾಟ್ ಹಾಟ್ ಆಗಿ ಮಾತಾಡೋದು, ಹಾಟ್ ಹಾಟ್ ವಿಡಿಯೋ ಕಾಲ್ ಮಾಡೋದು, ಹಾಟ್ ಹಾಟ್ ಮಾಡೋದೆಲ್ಲ ಇದೆ ಅದು. ಸೊ ಆ ಕಾರಣಕ್ಕಾಗಿ ಅವರು ಮಾಡಿಲ್ಲ. ಬಟ್ ಈಗ ಸಿರಿಗೆರೆ ಸ್ವಾಮಿಗಳಿಗೆ ಯಾಕೆ ತಮ್ಮ ಉತ್ತರಾಧಿಕಾರಿಯನ್ನು ನೇಮಿಸ್ತಿಲ್ಲ ಅನ್ನೋದು ಕೂಡ ಭಕ್ತರ ಪ್ರಶ್ನೆ ಆಗಿದೆ. ಸೊ ಅವ್ರಿಗೆ ಯಾಕೆ ಬೇಕು ಆಸ್ತಿ ಅನ್ನೋದು ಪ್ರಶ್ನೆ ಆಗಿದೆ. ಸೊ ಇದು ಬಹಳ ಮುಖ್ಯವಾದ ಇದು. ಇಡೀ ನಾನು ಈಗ ಹೇಳ್ತಾ ಇರೋದು ನನಗೆ ಧರ್ಮದ ಬಗ್ಗೆ ಭಾಳ, ಈಗ ನನಗೆ ಹೋಗ್ಬಿಟ್ಟು ಬೈಬಿಡೋದು, ಬಟಾ ನೀನು ಬರೀ ಹಿಂದೂಗಳನ್ನು ಮಾತ್ರ ಬೈತೀಯ, not like that. ನಾನು ಎಲ್ಲ ಧರ್ಮಗುರುಗಳು ಕೂಡ ಇಂದು ಈ ರೀತಿಯ ಅನೈತಿಕ ವ್ಯವಹಾರದಲ್ಲಿ ನಿರತರಾಗಿದ್ದಾರೆ. ಅದು ಹಿಂದೂ ಧರ್ಮಗುರುಗಳಾಗಲಿ, ಹಾಗೆಯೇ ಕ್ರಿಶ್ಚಿಯನ್ ಪಾದ್ರಿಗಳಾಗಲಿ, ಮುಸ್ಲಿಂ ಮೌಲ್ಯಗಳಾಗಲಿ, ಅವರು ಧರ್ಮವನ್ನು ಬೋಧಿಸುವುದಕ್ಕೆ ಬದಲಾಗಿ, ಧರ್ಮವನ್ನು ವಿಶ್ಲೇಷಿಸುವುದಕ್ಕೆ ಬದಲಾಗಿ ಅವರು ಇಂತಹ ಕೃತ್ಯಗಳಲ್ಲಿ ತೊಡಗಿದ ಹಲವು ಉದಾಹರಣೆಗಳಿವೆ. ಆ ಮೂಲಕ ಅವರು ತಮ್ಮನ್ನೇ ನಾಶಪಡಿಸ್ಕೊಳ್ಳೋದು ಮಾತ್ರ ಅಲ್ಲ, ಅವರು ಯಾವ ಧರ್ಮವನ್ನು ಬೋಧಿಸ್ತಾರೋ, ಯಾವ ಧರ್ಮದ ಬಗ್ಗೆ ಮಾತನಾಡ್ತಾರೋ ಆ ಧರ್ಮವನ್ನು ನಾಶಪಡಿಸ್ತಾರೆ. ಆದ್ದರಿಂದ ಒಂದು ಹೊಸ ಚಿಂತನೆ ಬರಬೇಕಾಗಿದೆ. ಅದು ಈ ಮಠದ ವ್ಯವಸ್ಥೆ ಇದೆಯಲ್ಲ, ಅದರಲ್ಲಿ ಆಗಬೇಕಾದ ಬದಲಾವಣೆ. ನಾನು ಅದನ್ನು ಸಂಪೂರ್ಣವಾಗಿ ಎಲ್ಲವನ್ನು ನಿರಾಕರಿಸಲ್ಲ. ಜನರಿಗೆ ಬೇಕು. ಜನರಿಗೆ ಮಠಾಧೀಶರು ಇಲ್ದಿದ್ರು ಹುಚ್ಚರ ಪಡ್ತಾರೆ. ಅವರಿಗೆ ಅರ್ಧ ಪಾದ ಪೂಜೆನಾದ್ರು ಮಾಡಬೇಕು, ಕೈ ಪೂಜೆನಾದ್ರು ಮಾಡಬೇಕು, ಮುಖದ ಪೂಜೆನಾದ್ರು ಮಾಡಬೇಕು, ಯಾವ್ದಾದ್ರು ಪೂಜೆ ಮಾಡಬೇಕು ಅವ್ರಿಗೆ. ಅದು ಅವ್ರ ದೌರ್ಬಲ್ಯ. ಎಲ್ಲರೂ ಕೂಡ ದೌರ್ಬಲ್ಯ ಹೊರಗೆ ಬನ್ನಿ ಅಂದ್ರೆ ಬರೋಕ್ಕಾಗಲ್ಲ. ದುರ್ಬಲ ಮನುಷ್ಯ ಮೂಲಭೂತವಾಗಿ ದುರ್ಬಲ ನೋಡಿ. ಸೊ ಅವ್ರಿಗೆ ಏನಾದರೂ ಬೇಕು, ಅವನಿಗೆ ಸಮಾಧಾನ ಪಡೋದಕ್ಕೆ. ಅದು ಏನಾಗುತ್ತೆ ಅಂದರೆ, ಅದು ಅವ್ರಿಗೆ ಇದನ್ನೆಲ್ಲ ಮಾಡುವ ಮೂಲಕ ಅಲ್ಲಿ ಕೂತಂಥ ಆ ಧರ್ಮದ ಮುಖ್ಯಸ್ಥರು ಅಥವಾ ಧರ್ಮ ಮಠಾಧಿಪತಿಗಳು ಏನೋ ಅವರಲ್ಲಿ ಅಹಂಕಾರ ಬರ್ತಾ ಹೋಗುತ್ತೆ. ನಾನೇ ದೇವರು. ಇಷ್ಟು ಜನ ಬಂದು, ಈಗ ನಾಳೆ ಬೆಳಗ್ಗೆ ನಮ್ಮ ನೂರಾರು ಜನ ಬಂದು ನಾನು ಪಾದ ಪೂಜೆಗೆ ಬಂದರೆ ನಾನು ಒದ್ದು ಕಳಿಸ್ತೀನಿ ಬೇರೆ, ಸುಮ್ಮನೆ ಉದಾಹರಣೆಗಳೇ, ಒಂದು ಅಹಂಕಾರ ಬರುತ್ತೆ. ಅವರು ಧರ್ಮವನ್ನು ಮರೆಯುವುದಕ್ಕೆ ಪ್ರಾರಂಭ ಮಾಡ್ತಾರೆ. ಈಗ ಅಂತಹ ಸ್ಥಿತಿ ನಿರ್ಮಾಣ ಆಗಿದೆ. ದಯವಿಟ್ಟು ಹೋಗಿ, ನಿಮಗೆಲ್ಲ ಕೇಳ್ತೀನಿ, ಎಲ್ಲ ಜನ ಹೋಗ್ಬಿಟ್ಟು ಉಡುಪಿಗೆ ಹೋಗಿ ಸುಗುಣೇಂದ್ರ ಸ್ವಾಮಿಗಳ ಕೇಳಿ, ಯಾವುದು ಸ್ವರ್ಗದ ಬಾಗಿಲು ತೆರೆಸ್ಕೊಡಿ, ನನಗೆ ಸಂಸ್ಕೃತ ಬರಲ್ಲ, ಏನು ಮಾಡ್ಬೇಕಪ್ಪ, ಸಂಸ್ಕೃತ ಕಳಿಸ್ತೀಯಾ, ನಿಮ್ಮ ಮಠದ ಒಳಗಡೆ ಬಿಡ್ತೀಯಾ, ಸೊ ಅದ್ರ ಜೊತೆಗೆ ನೀವು ಸಹಪಂಕ್ತಿ ಭೋಜನದ ವ್ಯವಸ್ಥೆ ಮಾಡ್ತೀಯಾ, ಈಗ ನಮ್ಮನ್ನೆಲ್ಲ ಹೊರಗೆ ಕೂಡಿಸ್ತೀಯಲ್ಲ ಅಪ್ಪಯ್ಯ, ಹೊರಗಡೆ ಕೂಡಿಸ್ ಪ್ರತ್ಯೇಕ ಊಟದ ವ್ಯವಸ್ಥೆ ಮಾಡ್ತೀಯಲ್ಲಪ್ಪ, ಎಲ್ಲ ಅಂಗಿ ಬಿಚ್ಚಿ ನಿಮ್ಮವ್ರು ಮಾತ್ರ ಮೇಲೆ ಕೂಡಿಸ್ತೀಯಲ್ಲ ಅಪ್ಪ, ಅವ್ರಿಗೆ ಮಾತ್ರ ಸ್ವರ್ಗನ, ನಮಗೆ ಸ್ವರ್ಗದ ಬಾಗಿಲು ತೆಗೆಸ್ ನೀನು, ನಿಜವಾದ ಸ್ವಾಮಿ ಆದರೆ ಬಾಗಿಲು ತೆಗೆಸು ಸ್ವರ್ಗದ್ದು, ನಾವು ಸಂಸ್ಕೃತ ಕಲಿಯಲ್ಲ, ಆಗತ್ತಾ ನಿನ್ನ ಹತ್ರ ಅಂತ ಕೇಳಿ. ಇಂಥ ಹುಚ್ಚರಿಗೆ, ಮೂರ್ಖರ ಜಗತ್ತಿನಲ್ಲಿ ಇಂಥ ಪ್ರಶ್ನೆಗಳು ಕೇಳಬೇಕಾಗತ್ತೆ. ಏನಿವೆ ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಸಂಜೆ ಬರ್ತೀನಿ. ಇವತ್ತಿನ ದಿನ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.